ಶ್ರೀಹರಿ ಇದ್ದಾವ ತ್ರೇತಾಯುಗದಾಗ ತನ್ನ ಏಳನೇ ಅವತಾರವಾದಂಥ ಶ್ರೀರಾಮಚಂದ್ರ ಆಗಿ ಈ ಭೂಮಿ ಮೇಲೆ ಏನು ಜನ್ಮ ತಗೊಂಡ ಆ ರಾಮನವಮಿಯ ಕಥೆಯನ್ನು ಇವತ್ತಿನ ದಿವಸ ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಪೂರ್ತಿ ಕಥೆ ಕೇಳ್ರಿ, ಅರ್ಥ ಆಗಬೇಕು ಬೇಡೋ. ಮತ್ತು ಕತೆ ಕೇಳಿ ಒಂದು ಲೈಕ್ ಕೊಡ್ರಿ. ನಮ್ಮ ಶ್ರೀರಾಮಚಂದ್ರ ಇದ್ದಾವ ಅಂದ್ರೆ ಶ್ರೀಮನ್ನಾರಾಯಣ ಏನಿದ್ದಲ್ಲ ಶ್ರೀಹರಿ, ಆವ ಇದ್ದಾವ ಏನು ಮಾಡ್ದ ಅಂದ್ರೆ ತ್ರೇತಾಯುಗದಾಗ, ಅಂದ್ರೆ ನಾಲ್ಕು ಯುಗಗಳು ಏನು, ಸತ್ಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಈಗ ಕಲಿಯುಗ ನಡೆದದ. ಆದ್ರೆ ಶ್ರೀಮನ್ನಾರಾಯಣ ಇದ್ದಾವ ತ್ರೇತಾಯುಗದಾಗ ಚೈತ್ರ ಮಾಸದ ಶುಕ್ಲ ಪಕ್ಷಿಯ ನವಮಿ ದಿವಸ ಪುನರ್ವಸು ನಕ್ಷತ್ರದಾಗ ಕಟಕ ರಾಶಿ ಒಳಗ ಮತ್ತು ಕಟಕ ಲಗ್ನದೊಳಗ ಮಧ್ಯಾಹ್ನದ ಹೊತ್ತಿನ್ಯಾಗ ಅಯೋಧ್ಯೆ ಒಳಗ ಹುಟ್ಟಿದ ಅಂತ ನಮ್ಮೆಲ್ಲರದು ನಂಬಿಕೆ ಅದ. ಇನ್ನು ಧರ್ಮಶಾಸ್ತ್ರದ ಪ್ರಕಾರ ಏನು ಕಥೆ ಅದ ಅನ್ನೋದು ನಿಮಗೆ ಹೇಳ್ತೇನೆ. ನಮ್ಮ ದಶರಥ ಚಕ್ರವರ್ತಿ ಇದ್ದಲ್ಲ, ಅಂದ್ರೆ ಮಹಾರಾಜ ದಶರಥ ಮಹಾರಾಜ ಇದ್ದಲ್ಲ, ಅವಂಗ ಮೂರು ಮಂದಿ ಹೆಂಡಂದ್ರಿದ್ರು. ಕೌಸಲ್ಯ ಮತ್ತು ಕೈಕೈ ಮತ್ತು ಸುಮಿತ್ರ. ಆ ಮೂರೂ ಜನರಿಗೆ ಗಂಡ ಸಂತಾನ ಇರಲಿಲ್ಲ. ಆಗಿನ ಕಾಲ್ನ್ಯಾಗ ಉತ್ತರಾಧಿಕಾರಿಗಳು ಬೇಕಲ್ರಿ ಅಂತ ಹೇಳಿ ದಶರಥ ಮಹಾರಾಜಗ ಭಾಳ ಚಿಂತೆ ಆಗಿತ್ತು. ಅದಕ್ಕೆ ಅವ ಏನು ಮಾಡ್ದ ಅಂದ್ರೆ ಋಷಿ ಮುನಿಗಳ ಜೊತೆ ಚರ್ಚೆ ಮಾಡಿದ. ಆವಾಗ ಋಷಿ ಮುನಿಗಳು ಅವಂಗ ಸಲಹೆ ಕೊಟ್ಟರು. ಏನಂದ್ರೆ, ನೀನು ಶೃಂಗ ಮಹರ್ಷಿಯವ್ರನ್ನ ಕರೆಸು ಮತ್ತು ಅವರ ನೇತೃತ್ವದಾಗ ನೀನು ಪುತ್ರ ಕಾಮೇಷ್ಟಿ ಯಾಗ ಮಾಡು, ಅಂದ್ರೆ ನಿನಗ ಪುತ್ರ ಸಂತಾನ ಆಗ್ತದ ಅಂಥೇಳಿ ಋಷಿ ಮುನಿಗಳು ಸಲಹೆ ಕೊಟ್ಟರು. ಅದಕ್ಕೆ ರಾಜ ಇದ್ದಾವ ದಶರಥ ಮಹಾರಾಜ ಶೃಂಗ ಮಹರ್ಷಿಯವ್ರನ್ನ ಕರೆಸಿದ ಮತ್ತು ಅವರ ನೇತೃತ್ವದಾಗನ ಪುತ್ರ ಕಾಮೇಷ್ಟಿ ಯಾಗ ಮಾಡಿದ. ಅದರ ಪ್ರತಿಫಲವಾಗಿ ಏನಾತಂದ್ರೆ ಪ್ರಜಾಪತಿ ಇದ್ದವ ಆ ರಾಜಾಗ ಒಂದು ದಿವ್ಯ ಪಾಯಸವನ್ನು ಕೊಟ್ಟ. ಏನು ಹೇಳ್ದ ಅಂದ್ರೆ, ನೀ ದಿವ್ಯ ಪಾಯಸವನ್ನು ಮೂರೂ ಹೆಂಡಂದ್ರಿಗೆ ಕೊಡು, ನಿನಗೆ ಪುತ್ರ ಸಂತಾನ ಆಗ್ತದ ಅಂತ ಹೇಳ್ದ. ಅದ ಪ್ರಕಾರ ಆ ದಶರಥ ಮಹಾರಾಜ ಏನು ಮಾಡ್ದಂದ್ರೆ ಮೂರು ಮಂದಿಗೆ ಆ ಪ್ರಸಾದವನ್ನು ಹಂಚಿದ, ಅಂದ್ರೆ ಪಾಯಸವನ್ನು ಹಂಚಿದ. ಆಮೇಲೆ ಆ ಪಾಯಸ ಏನು ಕುಡಿಕತ್ತಾಗ ಮೂರು ಮಂದಿ ಕುಡಿಬೇಕಂದಾಗನ ಸುಮಿತ್ರ ಇದ್ದಲ್ಲ, ಅವನು ಅವನ ಕೊನೆ ಹೆಂಡತಿ, ಅವ ಅಕ್ಕಿ ಕೈ ಒಳಗಿನ ಪಾಯಸವನ್ನು ಒಂದು ಪಕ್ಷಿ ಇದ್ದದ್ದು ತಗೊಂಡು ಹಾರಿ ಹೋಗ್ಬಿಡ್ತು.
ಹಿಂಗಾಗಿ ಏನಾತಂದ್ರೆ ಆ ಕೌಸಲ್ಯ ಮತ್ತು ಕೈಕೈ ಏನಿದ್ರಲ್ಲ ಅವನಿಬ್ರು ಹೆಂಡಂದ್ರು, ಅವರಿಬ್ರು ಇದ್ದವರು ಸುಮಿತ್ರಾಗ ತಮ್ಮಲ್ಲೇ ಇರುವಂಥ ಪಾಯಸದಾಗನ ಸ್ವಲ್ಪ ಸ್ವಲ್ಪ ಪಾಯಸ ಆಕಿಗೂ ಕೊಟ್ಟರು. ಹಂಗಾಗಿ ಏನಾತಂದ್ರೆ ಮೂರು ಮಂದಿ ಸ್ವಲ್ಪ ದಿವಸದ ಮೇಲೆ ಗರ್ಭಿಣಿಯರಾದರು. ಮತ್ತು ಮೂರು ಜನರಿಗೆ ಅಂದ್ರೆ ಕೌಸಲ್ಯಾಗ ರಾಮ್ ಹುಟ್ಟಿದ, ಮತ್ತು ಕೈ ಕೈಗೆ ಭರತ್ ಹುಟ್ಟಿದ, ಮತ್ತು ಸುಮಿತ್ರಾಗ ಲಕ್ಷ್ಮಣ ಮತ್ತು ಶತ್ರುಘ್ನ ಹುಟ್ಟಿದ್ರು. ಹಿಂಗ ದಶರಥ ಮಹಾರಾಜಗ ನಾಲ್ಕು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು. ಈ ಅಂದ್ರೆ ನಾರಾಯಣನ ಏಳನೇ ಅವತಾರ ಏನಿತ್ತಲ್ಲ, ಅಂದ್ರೆ ದೈವಿ ಪುರುಷ, ರಾಮ ಅಂದ್ರೆ ದೈವಿ ಪುರುಷನ ಆ ಅವತಾರ ಏನು ಆಗಿರ್ತದ ಆ ದಿನ ದೈವಿ ತತ್ವ ಭಾಳ ಇರ್ತದ ಭೂಮಿ ಮೇಲೆ, ಮತ್ತು ಅದ್ರ ಮಹತ್ವನೂ ಭಾಳ ಇರ್ತದ. ಹಂಗೆ ಅಂದ್ರೆ ದೈವಿ ತತ್ವ ಇದ್ದುದು ಸಾವಿರ ಪಟ್ಟಿರ್ತದ ಅಂತ ಹೇಳಿ ನಮ್ಮ ಧರ್ಮಗ್ರಂಥದಾಗೆಲ್ಲ ಹೇಳ್ಯಾರ. ಹಿಂಗಾಗಿ ನಾವು ರಾಮ ಇದ್ದಾವೇನು ನವಮಿ ದಿವ್ಸ ಹುಟ್ಟ್ಯಾನ, ಅವತ್ತಿನ ದಿವಸ ರಾಮ ನವಮಿ ಅಂತ ಹೇಳಿ ಅವತ್ತಿನ ದಿವಸ ರಾಮ ಜಪ ಮಾಡ್ತೀವಿ, ರಾಮನ ಉಪಾಸನೆ ಮಾಡ್ತೀವಿ, ಮತ್ತು ಭಜನೆ ಮಾಡ್ತೀವಿ, ಕೀರ್ತನೆ ಮಾಡ್ತೀವಿ, ರಾಮನನ್ನು ಆರಾಧಿಸ್ತೀವಿ. ಇನ್ನು ರಾಮ ಅರ್ಥ ಏನು? ರಾ ಅಂದ್ರೆ ಬೆಳಕು, ಮ ಅಂದ್ರೆ ನಿಮ್ಮೊಳಗ, ಅಂದ್ರೆ ನಿಮ್ಮೊಳಗಿನ ಬೆಳಕು ಅಂದ್ರೆ ರಾಮ. ಇನ್ನು ದಶರಥ ಅಂದ್ರೆ ಏನು? ದಶರಥ ಅಂದ್ರೆ ದಶ ಅಂದ್ರೆ ಹತ್ತು, ಹತ್ ರಥ ಅಂದ್ರೆ ರಥ, ಅಂದ್ರೆ ಹತ್ತು ರಥ. ಯಾವ ಹತ್ತು ರಥ ಅಂದ್ರೆ ನಮ್ಮ ಹತ್ತು ಇಂದ್ರಿಯಗಳು, ಅಂದ್ರೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು. ಕರ್ಮೇಂದ್ರಿಯಗಳು ಯಾವುವು? ನಮ್ಮ ಕೈ ಕೈ ಮತ್ತು ಕಾಲು, ನಮ್ಮ ಜನನೇಂದ್ರಿಯಗಳು, ಮತ್ತು ನಮ್ಮ ಮಾತನಾಡುವಂಥ ಶಕ್ತಿ, ಮತ್ತು ನಮ್ಮ ಚಲನಾಶಕ್ತಿ. ಇನ್ನು ಐದು ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ಬಾಯಿ ಅಂದ್ರೆ ನಾಲಿಗೆ ಮತ್ತು ಚರ್ಮ. ಹಿಂಗೆ ಆ ನಮ್ಮ ಹತ್ತು ಇಂದ್ರಿಯಗಳನ್ನು ದಶರಥಗಳು ಅಂದ್ರೆ ಹತ್ತು ರಥ ಅಂತ ಅರ್ಥ. ಇನ್ನು ಕೌಶಲ್ಯ ಅಂದ್ರೆ ನುರಿತ ಸಾರಥಿ ಅಂತ ಅರ್ಥ. ಇನ್ನು ಅಯೋಧ್ಯ ಅಂದ್ರೆ ಅಂದ್ರೆ ಯುದ್ಧನ ಇಲ್ಲದಂಥ ಮತ್ತು ಸಮೃದ್ಧವಾದಂಥ ಮತ್ತು ನ್ಯಾಯಯುತವಾದಂಥ ಸ್ಥಳ ಅಂಥೇಳಿ ಅಯೋಧ್ಯಕ್ಕೆ ಅರ್ಥ ಅದ. ಈಗ ಇದ್ರ ಪೂರ್ಣ ಅರ್ಥ ನಿಮಗೆ ಹೇಳ್ಬೇಕಂದ್ರೆ, ನಿಮ್ಮೊಳಗಿನ ಬೆಳಕನ್ನು ಹತ್ತು ರಥಗಳಿಂದ ನುರಿತ ಸಾರಥಿಯಿಂದ ಯುದ್ಧ ಇಲ್ಲದೆ ಸಮೃದ್ಧಿಯಾಗಿ ಮತ್ತು ನ್ಯಾಯಯುತವಾಗಿ ಬಾಳುವುದು ಅಂತ ಅರ್ಥ.
ಇನ್ನು ರಾಮ ಅಂದ್ರೆ ಆತ್ಮ, ಸೀತೆ ಅಂದ್ರೆ ಮನಸ್ಸು, ಹನುಮಂತ ಶಕ್ತಿ, ಮತ್ತು ರಾವಣ ನಮ್ಮಲ್ಲಿರುವಂಥ ಅಹಂ ಅಂದ್ರೆ ಗರ್ವ. ಅದಕ್ಕೆ ರಾಮ ಸೀತೆ ಒಂದಾದ್ರೆ ಹನುಮಂತನಿಂದ ರಾವಣ ಇದ್ದಾವ ಸಾಯ್ತಾನ ಅಂತ. ಅಂದ್ರೆ ಅರ್ಥ ಏನಂದ್ರೆ, ನಮ್ಮ ಆತ್ಮ ಮತ್ತು ಮನಸ್ಸು ಒಂದಾದ್ರೆ ನಮ್ಮ ಶಕ್ತಿಯಿಂದ ನಮ್ಮಲ್ಲಿರುವಂಥ ಅಹಂ ಅಂದ್ರೆ ಗರ್ವ ಅನ್ನೋದು ಸಾಯ್ತದ ಅಂಥೇಳಿ ಅರ್ಥ. ಹಿಂಗೆ ನಾವು ರಾಮನವಮಿಯನ್ನು ಏನು ಮಾಡ್ತೀವಂದ್ರೆ, ರಾಮನವಮಿ ದಿವಸ ಮತ್ತು ರಾಮನ ಫೋಟೋವನ್ನಾಗಲಿ ಅಥವಾ ಮೂರ್ತಿಯನ್ನಾಗಲಿ ಹಂಗೆ ತೊಟ್ಟಲ್ದಾಗಿಟ್ಟ ಹೆಸರಿಟ್ಟು ತೂಗ್ತೇವಿ ಮತ್ತು ಉಪವಾಸ ಮಾಡ್ತೇವಿ. ಪಾನಕ ಕೋಸಂಬರಿ ಮಾಡಿ ಸುತ್ತಮುತ್ತಲಿನ ಹೆಣ್ಮಕ್ಳನ್ನೆಲ್ಲ ಕರೆದು ಅರಿಶಿನ ಕುಂಕುಮ ಮಾಡ್ತೇವಿ. ಹಂಗೆ ಈ ಶ್ರೀರಾಮಚಂದ್ರ ಏನಿದ್ದಾನ ಆವ ಎಲ್ಲರ ಮನಸ್ಸಿನಾಗ ಅಚ್ಚಳಿಯದೆ ಪ್ರಭಾವ ಬೀರಿದಂಥ ಒಂದು ವ್ಯಕ್ತಿ. ಅಂದ್ರೆ ಅವ ನಾರಾಯಣನ ಅವತಾರ ಆದರೂ ಸಹಿತ ಸಾಮಾನ್ಯ ಮನುಷ್ಯನ ಒಂದು ಅವತಾರ ತಗೊಂಡ ಎಲ್ಲ ಜನರಲ್ಲಿ ತನ್ನ ಪ್ರಭಾವವನ್ನು ಬೀರಿ ಅಚ್ಚಳಿಯದ ಪ್ರಭಾವವನ್ನು ಬೀರಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಿಂಗೆ ಅವೇನು ರಾಮ್ ಹುಟ್ಟತಾನ, ಆವಾಗ ಈ ಭೂಮಿ ಮ್ಯಾಲ ಉಳಿದ ದೇವತೆಗಳು ಸಹಿತ ಅವತಾರ ತಗೋತಾರ. ಯಾಕಂದ್ರೆ ಮುಂದೆ ರಾಮಗ ಅವರಿಂದ ಸಹಾಯ ಆಗೋದಿರ್ತದ. ಹಂಗಾಗಿ ಏನಾಗ್ತಾನಂದ್ರೆ ಬ್ರಹ್ಮ ಇದ್ದಾವ ಜಾಂಬುವಂತ ಆಗ್ತಾನ, ಇಂದ್ರ ದೇವ ಇದ್ದಾವ ಅಂಗದ ಆಗ್ತಾನ, ಮತ್ತು ಸೂರ್ಯದೇವ ಇದ್ದಾವ ಸುಗ್ರೀವ ಆಗ್ತಾನ, ವಾಯುದೇವ ಇದ್ದಾವ ಹನುಮಂತ ಆಗ್ತಾನ, ಮತ್ತು ಶಂಕರ ಭಗವಾನ್ ಇದ್ದಾವ ವೃಷಭ ರೂಪ ತಗೋತಾನ, ವಿಶ್ವಕರ್ಮ ಇದ್ದಾವ ನಳ ಆಗ್ತಾನ, ಮತ್ತು ಅಗ್ನಿದೇವ ಇದ್ದಾವ ನೀಲ ಆಗ್ತಾನ, ಯಮದೇವ ಇದ್ದಾವ ಗವೈ ಆಗ್ತಾನ, ಮತ್ತು ಧನ್ವಂತರಿ ಇದ್ದಾವ ಸುಕ್ಷೇಣ ಆಗ್ತಾನ, ಆದಿಶೇಷ ಇದ್ದಾವ ಲಕ್ಷ್ಮಣ ಆಗ್ತಾನ. ಹಿಂಗೆ ಇನ್ನೂ ಅನೇಕರು ತಾವು ಅವತಾರ ತಗೊಂಡ ಈ ಭೂಮಿ ಮೇಲೆ ಬರ್ತಾರ. ರಾಮನಿಗೆ ಮುಂದೆ ಅವನ ಯುದ್ಧದಾಗ ಎಲ್ಲದ್ರಾಗೂ ಅವ್ರು ಅವ್ರಿಗೆ ಸಹಾಯ ಮಾಡೋ ಸಲುವಾಗಿನ ತಾವು ಅವತಾರ ತಗೊಂಡು ಬರ್ತಾರೆ. ಹಿಂಗೆ ಇನ್ನು ನಿಮಗೆ ರಾಮನ ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ಇನ್ನೊಂದು ಶ್ಲೋಕ ಹೇಳ್ತೀನಿ. ಏನಂದ್ರೆ ರಾಮನ್ನ ಯಾರ್ಯಾರು ಹೆಂಗೆಂಗೆ ಕರಿತಿದ್ರು ಅನ್ನೋ ವರ್ಣನೆ ಅದ ಈ ಶ್ಲೋಕದಾಗ. ಏನಂದ್ರೆ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪಥಯೇ ನಮಃ ಅಂತ ಹೇಳ್ತೀವಿ. ಅಂದ್ರೆ ರಾಮನ್ನ ದಶರಥ ಮಹಾರಾಜ ಇದ್ದಾವ ರಾಮ ಅಂತ ಕರಿತಿದ್ದಂತ. ಕೌಶಲ್ಯ ಇದ್ದಾಕಿ ವಾತ್ಸಲ್ಯದಿಂದ ರಾಮಭದ್ರ ಅಂತಿದ್ಲಂತ. ಮತ್ತು ಅವನ ಚಿಕ್ಕಮ್ಮಿದ್ಲಲ್ಲ ಕೈಕೈರಾಕಿ, ಆಕಿ ಒಂದ್ಸಲ ನೀರೊಳಗೆ ಚಂದ್ರಾಮನ್ ತೋರಿಸಿ ಅವನ ಆಟ ಆಡಿಸಿದ್ಲಲ್ಲ, ಅದಕ್ಕೆ ಆಕಿ ಅವಂಗ ರಾಮಚಂದ್ರ ಅಂತ ಕರಿತಿದ್ಲಂತ. ಮತ್ತು ಆ ವಶಿಷ್ಠ ಮುನಿಗಳು ಆ ರಾ- ಶ್ರೀರಾಮಚಂದ್ರ ಇದ್ದಾವ ಪರತತ್ವ ಅಂತ ಹೇಳಿ ಅವನ್ನ ವೇದಸೆ ಅಂತ ಕರಿತಿದ್ರಂತ. ಮತ್ತು ಆ ಅಯೋಧ್ಯೆಯ ಜನರೇನಿದ್ರಲ್ಲ, ಅವರು ರಘುನಾಥ ಅಂತ ಕರಿತಿದ್ರು. ಮತ್ತು ಸೀತಾಮಾತ ಇದ್ದಾಕಿ ರಾಮನ್ನ ನಾಥ ಅಂತ ಕರಿತಿದ್ಲು. ಅದಲ್ದನ ಆಕಿ ತವ್ರ ಮನೆ ಮಂದಿ ಇದ್ರಲ್ಲ, ಸೀತಾನ ತವ್ರ ಮನೆ ಮಂದಿ, ಮಿಥಿಲೆಯ ಮಂದಿ, ಅವರು ಸೀತಾಯಪ್ಪತಯೇ ಅಂತಿದ್ರು. ಅಂದ್ರೆ ಸೀತೆಯ ಗಂಡ ಅಂತ ಕರಿತಿದ್ರು. ಹಿಂಗೆ ನಮ್ಮ ಶ್ರೀರಾಮಚಂದ್ರನ್ನ ಎಲ್ಲರೂ ಒಂದೊಂದು ಥರ ಕರಿತಿದ್ರು ಅಂಥೇಳಿ ಈ ಶ್ಲೋಕದಾಗ ವರ್ಣನೆ ಅದ. ಅದು ನಾವು ಈ ರಾಮನವಮಿ ಒಂದು ದಿವಸ ರಾಮನ್ನ ತೊಟ್ಲಾಗಿಟ್ಟು ಆವತ್ತಿನ ದಿವಸ ಅತೀ ದೈವಿ ಶಕ್ತಿ ನಮ್ಮ ಭೂಮಿ ಮೇಲೆ ಇರ್ತದ ಅಂಥೇಳಿ ಪ್ರಾರ್ಥನೆ ಮಾಡಿ ಬೇಡ್ಕೋತೀವಿ. ಹಿಂಗೆ ಈ ಕಥೆ ಇತ್ತು. ಯಾರ್ಯಾರಿಗೆ ಲೈಕ್ ಆತು ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಮತ್ತು ಅಲ್ದನ ನೀವು ಎಂಥ ಕತೆ ಹೇಳಿ ಅನ್ನೋದನ್ನೊಂದು ಕಾಮೆಂಟು ಮಾಡಿರಿ. ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ಕತೆ ಒಳಗೆ ನೀವು ನಾವು ಮತ್ತೆ ಭೇಟಿಯಾಗೋಣಂತ. ನಮಸ್ಕಾರಗಳು.